Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದಿರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡಿನಿ. ಸೊ ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ ನೋಡ್ರಿ. ಸೊ ಇವತ್ತು ಈ ರೀತಿಯಾಗಿ ಸಿಂಪಲ್ ರಂಗೋಲಿ ಹಾಕಿನಿ. ಅದೇ ರೀತಿ ಚುಕ್ಕಿ ರಂಗೋಲಿ ಅಲ್ಲ ಅದು ರಂಗೋಲಿ. ಇದು ಅದು ವಿಡಿಯೋ ಶೂಟ್ ಮಾಡಬೇಕಾದ್ರೆ ಅನ್ವಿತ ಯಾವುದೋ ಶಾರ್ಟ್ ವಿಡಿಯೋ ಹಚ್ಚಿದ್ಲು, ಡಿ ಡಿ ಆಡ್ಯಾನೋ ರಂಗ ಡಿ ಡಿ ಆಡ್ಯಾನೋ. ಸೊ ಅದು ಹಂಗೆ ಹಾಡ್ಕೊಂತ ವಿಡಿಯೋ ಶೂಟ್ ಮಾಡಿದ ಹಂಗೆ ರೆಕಾರ್ಡ್ ಆಗೈತಿ. ಓಕೆ ಫ್ರೆಂಡ್ಸ್, ಈಗ ಫ್ರೆಶ್ ಆಗಿ ತಲೆ ಬಾಚ್ಕೊಳೋದಾಯ್ತು. ಈಗ ದೇವ್ರಿಗೆ ದೀಪ ಹಚ್ಚಬೇಕು. ಸೊ ಬರ್ರಿ ದೇವ್ರಿಗೆ ದೀಪ ಹಚ್ಚಿ ನೆಕ್ಸ್ಟ್ ಇನ್ನೂ ಅಡುಗೆ ಏನೂ ಮಾಡಿಲ್ಲ, ಅಡುಗೆ ಮಾಡಬೇಕು ಇನ್ನು. ಇವತ್ತಂತೂ ಮುಂಜಾನೆ ಎದ್ದ ಕೂಡಲೇ ಫಸ್ಟು ಸ್ನಾನಕ್ಕೆ ನೀರು ಇಟ್ಬಿಟ್ಟೆ. ಆನಂತರ ನಾನು ಬಿಸಿನೀರು ಕುಡ್ಕೊಂಡು ಹೊರಗೆ ಕಸ ಗುಡಿಸಿ ಒರೆಸಿ ರಂಗೋಲಿ ಹಾಕಿ ಸೊ ಸ್ನಾನ ಮಾಡ್ಕೊಂಡು ಬಂದೆ. ಅಷ್ಟರೊಳಗೆ ರಂಗೋಲಿ ಅದು ಹಾಕೋದ್ರೊಳಗೆ ನೀರು ಕಾದಿದ್ದು. ಇವಾಗಿನ ಬ್ಯಾಸ್ಗೆಲ್ಲ ಭಾಳ ಏನು ಕಾಯ್ಸಂಗಿಲ್ಲ ನೀರು, ಒಂದು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಸ್ನಾನ ಮಾಡ್ಕೊಂಡ್ಬಿಡ್ತೀವಿ. ಇನ್ನೂ ತಣ್ಣೀರು ಸುರ್ಕೋಬೇಕು ಅಂಥೇಳಿ ಅನಿಸ್ತಿರ್ತೈತಿ. ಸೊ ಆ ಪರಿ ಬಿಸಿಲೈತಿ ಈಗ. ಆದರೂ ಬಿಸಿನೀರು ಮಾಡಿ ಮಾಡಿ ರೂಢಿ ಇರುತ್ತಲ್ಲ, ಸೊ ತಣ್ಣೀರು ಮಾಡಿದ್ರೆ ಮತ್ತು ಹೆಲ್ತ್ ಏನಾದರೂ ಪ್ರಾಬ್ಲಮ್ ಆದ್ರೆ ಕಷ್ಟ ಅಂತೇಳ್ಬಿಟ್ಟು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಸ್ನಾನ ಮಾಡ್ಕೊಂಡಿರ್ತೈತೆ ನೋಡಿರಿ. ಅನ್ವಿತಾ ಅಂತೂ ತಣ್ಣೀರನ್ನ ಮಾಡ್ತಾಳೆ, ಮಮ್ಮಿ ನಂಗೆ ತಣ್ಣೀರನ್ನ ಸುರ್ಕೊಂಡಂಗೆ ಆಗತ್ತಾ ಅಂತೇಳಿ. ಇವತ್ತಂತೂ ಫ್ರೆಶ್ ಆಗಿನೇ ಎಲ್ಲ ಪೂಜೆ ಎಲ್ಲ ಮಾಡಿಕೊಂಡು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಿದ್ರಾಯ್ತು ಅಂತೇಳಿ ಇನ್ನೂ ಕಿಚನ್ ಒಳಗೆ ಯಾವುದೇ ರೀತಿ ಬ್ರೇಕ್ಫಾಸ್ಟನ್ನು ಪ್ರಿಪೇರ್ ಮಾಡಿಲ್ಲ. ಸೊ ಅರವಿಂದ್ನು ವಾಕಿಂಗ್ ಅದು ಹೋಗ್ಬಿಟ್ಟು ಬಂದು ಇನ್ನೂ ಮಲ್ಕೊಂಡ ನಾವ. ಸೊ ಹಾಗಾಗಿ ಇವತ್ತು ಜಳಕ ಪೂಜೆ ಎಲ್ಲ ಮುಗಿಸ್ಕೊಂಡು ನಾಷ್ಟ ಮಾಡಿದ್ರಾಯ್ತು ಅಂತೇಳಿ ಮಾಡಕ್ಕಂತೀನಿ ನೋಡ್ರಿ ಈಗ ಪೂಜೆ. ಇವಾಗೆಲ್ಲ ಏನು ಸ್ಕೂಲೆಲ್ಲ ಏನಿಲ್ಲಲ್ಲ, ಗಡಿ ಬಿಡಿ ಕೆಲಸ ಮಾಡಿ ಮಕ್ಕಳನ್ನ ಸ್ಕೂಲ್ ಕಳಿಸಿ ಆನಂತರ ಮನೆ ಕೆಲಸ ಮುಗಿಸಿ ಫ್ರೆಶ್ ಆಗಕ್ಕೆ ಇವಾಗ ಆರಾಮಾಗಿ ಮಾಡ್ಕೋಬೋದು ಮಕ್ಕಳು ಸ್ಕೂಲ್ ಸ್ಟಾರ್ಟ್ ಆಗೋವರೆಗೂ. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಡೈಲಿ ಮಾರ್ನಿಂಗ್ ರೂಟೀನ್ ಹಿಂಗಿದ್ರೆ ಚಲೋ ಇರ್ತೈತಿ. ಮುಂಜಾನೆ ಎದ್ದ ಕೂಡಲೇ ಜಳಕ ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಕಿಚನ್ ಕೆಲಸ ಎಲ್ಲ ಮಾಡಿದ್ರೆ ಚಲೋ ಇರ್ತೈತಿ. ಬಟ್ ಇದು ಡೈಲಿ ಪಾಸಿಬಲ್ ಆಗಂಗಿಲ್ಲ. ಡೈಲಿ ಇದನ್ನು ಫಾಲೋ ಮಾಡೋಕೆ ನನ್ನ ಕೈಲಂತೂ ಸಾಧ್ಯ ಇಲ್ಲ. ಯಾವಾಗ ಯಾವಾಗಾದ್ರೂ ರೇರ್ ಹಿಂಗೆ ಮಾಡ್ತೀನಿ ನೋಡಿರಿ. ಆಲ್ಮೋಸ್ಟು ಡೈಲಿ ಮಕ್ಕಳು ಸ್ಕೂಲಿಗೆ ಇದ್ದಾಗ ಮೊದಲು ಅವ್ರನ್ನ ಸ್ಕೂಲ್ಗೆ ಎಲ್ಲ ಕಳಿಸಿ ಆ ನಂತರ ನನಗೆ ಯಾವಾಗ ಆಗುತ್ತಾ ಸೊ ಹೆಂಗೆ ಪಾಸಿಬಲ್ ಆಗುತ್ತಾ ಹಂಗೆ ಮಾಡ್ಕೊಂತ ಹೊಕ್ಕೇನಿ. ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳ ಮಾರ್ನಿಂಗ್ ರುಟೀನ್ ಹಿಂಗೆ ಇರ್ತೈತಿ ಅಂಥೇಳಿ ಅನ್ಕೊತೀನಿ. ಅದ್ರಾಗೂ ಹೌಸ್ ವೈಫ್ ಇದ್ದವ್ರ ರುಟೀನ್ ಹಿಂಗೆ ಇರ್ತೈತಿ. ಫಸ್ಟು ಮನೆ ಕೆಲ್ಸಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾರೆ, ನೆಕ್ಸ್ಟು ತಮ್ಮ ಸೆಲ್ಫ್ ಕೇರ್ಗೆ ಇಂಪಾರ್ಟೆನ್ಸ್ ಕೊಡ್ತಾರೆ. ಸೊ ಇದ್ರಾಗ ನೀವು ಯಾವ ರೀತಿ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಓಕೆ ಫ್ರೆಂಡ್ಸ್, ಈಗ ನೋಡಿರಿ ಆಲೂಗಡ್ಡೆ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡೆ. ಸೊ ಇದಕ್ಕೆ ಈಗ ಉಳ್ಳಾಗಡ್ಡೆ ಟೊಮೆಟೊನ ಒಂದು ಕಟ್ ಮಾಡ್ಕೋಬೇಕು, ಸ್ಮ್ಯಾಶ್ ಮಾಡ್ಕೋಬೇಕು. ಕೈಯಿಂದ ಸ್ಮ್ಯಾಶ್ ಮಾಡ್ಕೊತೀನಿ ನಾನು, ಸ್ಮ್ಯಾಶರ್ ಏನು ಬೇಕಾಗಿಲ್ಲ ನೋಡ್ರಿ. ಕೈಲಿನ ಸ್ಮ್ಯಾಶ್ ಮಾಡಿದ್ರೆ ಎಷ್ಟು ಚಲೋ ಸ್ಮ್ಯಾಶ್ ಆಗುತ್ತೆ ನೋಡ್ರಿ. ಆಲೂಗಡ್ಡೆ ಸ್ಮ್ಯಾಶ್ ಮಾಡ್ಕೊಂಡಿದ್ದಾಯ್ತು. ಹಿಟ್ಟನ್ನು ನೋಡ್ರಿ ಇಷ್ಟು ಉಬ್ಬೈತಿ, ಸ್ವಲ್ಪ ಉಬ್ಬೈತಿ ಸಾಕು, ನಮ್ಗೆ ಇಷ್ಟ ಉಬ್ಬಬೇಕು ಆ್ಯಕ್ಚುಲಿ. ಇದಕ್ಕೆ ಈಗ ಉಪ್ಪೊಂದು ಹಾಕಿ ಮಿಕ್ಸ್ ಮಾಡಿ ದೋಸೆ ಮಾಡೋಣ.
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಆಲೂಗಡ್ಡೆ ಪಲ್ಯ ಮಾಡಾಕಂತೀನಿ. ಸೊ ಎಣ್ಣೆ ಬಿಸಿ ಮಾಡಾಕಿಟ್ಟಿನಿ. ಎಣ್ಣೆ ಬಿಸಿಯಾಗಿಂದ ಸಾಸಿವೆ ಹಾಕಿದೆ. ಸೊ ಈಗ ಜೀರಿಗೆ ಹಾಕೊಳಕಂತೀನಿ. ನೆಕ್ಸ್ಟ್ ಸ್ವಲ್ಪ ಕರಿಬೇವು ಸೊಪ್ಪು, ಕರಿಬೇವು ಸೊಪ್ಪು ಡ್ರೈ ಆಗೈತಿ. ಸೊ ಈಗ ಫಸ್ಟ್ ಹಸಿಮೆಣಸಿನ್ಕಾಯಿ ಹಾಕೊಂತೀನಿ, ಕಟ್ ಮಾಡ್ಕೊಂಡಿರೋದು ಸಣ್ಣ. ಸ್ವಲ್ಪ ಎಣ್ಣೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಈಗ ಉಳ್ಳಾಗಡ್ಡೆ ಹಾಕೊಂತೀನಿ. ಉಳ್ಳಾಗಡ್ಡೆ ಹಾಕೊಂಡು ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೋಬೇಕು. ಉಳ್ಳಾಗಡ್ಡಿದು ಕಲರ್ ಚೇಂಜ್ ಆಗ್ಬೇಕು, ಸ್ವಲ್ಪ ಹಸಿ ವಾಸನೆ ಇರುತ್ತಲ್ಲ ಉಳ್ಳಾಗಡ್ಡಿದ, ಅದು ಹೋಗುವವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಉಳ್ಳಾಗಡ್ಡಿ ಹಾಕಿಂದ ಫ್ರೈ ಮಾಡ್ಬೇಕಾದ್ರೆ ಸ್ವಲ್ಪ ಗ್ಯಾಸ್ ಫ್ಲೇಮ್ನ ಹೈ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು, ಅಂದ್ರೆ ಸ್ವಲ್ಪ ಜಲ್ದಿ ಫ್ರೈ ಆಕೈತಿ. ಉಳ್ಳಾಗಡ್ಡಿ ಫ್ರೈ ಆಗಿದ್ದಾಯ್ತು. ಈಗ ಟೊಮೆಟೊನ ಹಾಕೊಂತೀನಿ. ಹಾಕೊಂಡು ಈ ಟೈಮ್ನಾಗ ಏನ್ ಮಾಡ್ತೀನಿ ಅಂತಂದ್ರೆ ಗ್ಯಾಸ್ ಫ್ಲೇಮ್ನ ಮತ್ತ್ ಸಣ್ಣ ಮಾಡ್ತೀನಿ. ನಾನು ಯಾವಾಗಲೂ ಅಡುಗೆ ಮಾಡ್ಬೇಕಾದ್ರೆ ಒಗ್ಗರಣೆನ ಹಾಕ್ತೀನಲ್ಲ, ಒಗ್ಗರಣೆ ಹಾಕ್ಬೇಕಾದ್ರ ಗ್ಯಾಸ್ ಫ್ಲೇಮ್ನ ಫುಲ್ ಸಣ್ಣ ಇಟ್ಕೊಂಡು ಒಗ್ಗರಣೆ ಕೊಡ್ತೀನಿ, ಅವಾಗ ಘಾಟ್ ಆಗಂಗಿಲ್ಲ. ಸೊ ಈಗ ಇದಕ್ಕ ಫಸ್ಟ್ ಉಪ್ಪು ಹಾಕೊಳ್ಳೋಣ. ಉಪ್ಪು ಹಾಕೊಂಡ್ರೆ ಟೊಮೆಟೊನು ಚೆನ್ನಾಗಿ ಬೇಯ್ತೈತಿ. ಸೊ ಈಗ ಅರ್ಶಿನ ಪುಡಿ ಹಾಕೊಂತೀನಿ ಒಂದ್ ಚಿಟಿಕೆ ಅಷ್ಟು. ಇವಾಗ ಒಂದ್ ಸ್ವಲ್ಪ ಗರಂ ಮಸಾಲ ಇದಿಷ್ಟು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಟೊಮಾಟೋನ ಮೆತ್ತಗಾಗ್ಬೇಕು, ಸ್ವಲ್ಪ ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಒಗ್ಗರಣೆ ಡಬ್ಬಿ ಕೆಲಸ ಮುಗೀತು. ನಾನಂತೂ ಅಡ್ಗೆ ಮಾಡ್ಕೊಂತ ಅವಾಗಿಂದ ಅವಾಗ ಏನೇನ್ ಐಟಮ್ ತಗೊಂಡಿರ್ತೀನಲ್ಲ ಅಡ್ಗೆ ಮಾಡಕ, ಸೊ ಅವಾಗಿಂದ ಅವಾಗನ ಅದ್ರ ಜಾಗಕ್ಕ ಇಟ್ಬಿಡ್ತೀನಿ ನೋಡ್ರಿ. ಗ್ಯಾಸ್ ಕಟ್ಟಿ ತುಂಬಾ ಇಟ್ಕೊಂಡ್ ಹರಡ್ಕೊಂಡ್ ಕುಂದ್ರಂಗಿಲ್ಲ. ಸೊ ಆಗಿಂದಾಗ ಅಲ್ಲಿಂದ ಅಲ್ಲಿಂದಲೇ ಕೆಲಸ ಮುಗಿಸ್ಕೊಂಡ್ ಬಿಡ್ತೀನಿ. ಅಂದ್ರೆ ನಂಗ ಗ್ಯಾಸ್ ಕಟ್ಟೆ ಫುಲ್ಲು ಸ್ಪೇಸಿಯಸ್ ಆಗಿರ್ಬೇಕು, ಗಜಿಬಿಜಿಯಾಗಿ ತುಂಬ್ಕೊಂಡಿರ್ಬಾರ್ದು. ಇವಾಗ ಒಂದ್ ಸ್ವಲ್ಪ ಗ್ಯಾಸ್ ಫ್ಲೇಮ್ನ ಮತ್ ಜಾಸ್ತಿ ಮಾಡ್ಕೊಂತೀನಿ.
ಬೇಯಿಸ್ಕೊಂಡಿರೋಂಥ ಆಲೂಗಡ್ಡೆ ಹಾಕೊಳಕಂತೀನಿ ನೋಡ್ರಿ. ಈಗ ಚಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಗ್ಗರಣೆ ಮತ್ತು ಆಲೂಗಡ್ಡೆ ಎರಡು ಚೆನ್ನಾಗಿ ಹೊಂದ್ಕೊಳೋವರೆಗೂ ಮಿಕ್ಸ್ ಮಾಡ್ಕೊಂಡು ಒಂದ್ ಸ್ವಲ್ಪ ನೀರ್ ಹಾಕೊಂತೀನಿ ನಾನು. ಸ್ವಲ್ಪ ಅಂದ್ರೇನು ಸ್ವಲ್ಪ ಗ್ರೇವಿ ಟೈಪ್ ಹಿಂಗ್ ಆಗ್ಬೇಕು ನಮ್ಗೆ. ಗಟ್ಟಿ ಆಲೂಗಡ್ಡೆ ಪಲ್ಯ ನಮ್ಮ ಮನೆಗೆ ಇಷ್ಟ ಆಗಂಗಿಲ್ಲ ನೋಡ್ರಿ. ಪಲ್ಯ ಈ ರೀತಿ ಆಗೈತಿ. ಈಗ ಇದಕ್ಕ ನೀರ್ ಹಾಕೊಂತೀನಿ ನಾನು. ನಮ್ಮ ಮನ್ಯಾಗ ಹಿಂಗೇನೈತಲ್ಲ ಈಗ ಪಲ್ಯ, ಸೊ ಇದು ಹಿಂಗಿದ್ರ ಇಷ್ಟ ಆಗಂಗಿಲ್ಲ. ಸ್ವಲ್ಪ ತೆಳುಗಿರ್ಬೇಕು ಅವ್ರಿಗೆ ಬಾಜಿ ನಮ್ಮ ಮನ್ಯಾಗ. ಸೊ ಕಾಳು ಪಲ್ಯನೂ ಆತು ತೆಳುಗನ ಮಾಡಿರ್ತೀನಿ, ಗಟ್ಟಿಗ ಅಂತೂ ಮಾಡಿರಂಗಿಲ್ಲ. ಈಗ ನೋಡ್ರಿ, ನೀರ್ ಹಾಕೊಂಡು ಪಲ್ಯ ಈಗ ಕುದಿಸ್ಕೊಂತೀನಿ. ಸೊ ಎಲ್ಲ ಹೇಳ್ತಿರ್ತಾರ ಆಲೂಗಡ್ಡೆ ಪಲ್ಯಕ್ಕ ನೀರ್ ಹಾಕ್ಬಾರ್ದಕ್ಕ, ಹಂಗ ಮಾಡ್ಬೇಕು ಅಂತೇಳಿ. ಬಟ್ ಏನ್ ಮಾಡೋದು, ನಮ್ಮ ಮನ್ಯಾಗ ಒಬ್ರಿಗೂ ಇಷ್ಟ ಇಲ್ಲ. ಇವ ನನ್ನನ್ನು ಹಿಡ್ಕೊಂಡ, ಸೊ ನನಗೂ ಅಷ್ಟು ಸೇರಂಗಿಲ್ಲ ಗಟ್ಟಿ ಅಂದ ಆಲೂಗಡ್ಡೆ ಪಲ್ಯ. ಎಲ್ಲೋ ಒಮ್ಮೊಮ್ಮೆ ಇದನ್ನ ತಿಂದು ತಿಂದು ಬೇಜಾರಾದಾಗ ಅವಾಗ ಗಟ್ಟಿ ಪಲ್ಯ ತಿನ್ಬೇಕು ಅಂತೇಳಿ ಅನ್ನಿಸ್ತೈತಿ. ಹೆಚ್ಚಂದ್ರ ಸ್ವಲ್ಪ ತೆಳುವಂದ ಆಲೂಗಡ್ಡೆ ಪಲ್ಯನ ಲೈಕ್ ಮಾಡ್ತಾರ ನಮ್ಮ ಮನ್ಯಾಗ. ಸೊ ಇದನ್ನ ಇವಾಗ ಚೆನ್ನಾಗಿ ಕುದಿಸ್ಕೊಂಡ್ಬಿಟ್ರೆ ಆಲೂಗಡ್ಡೆ ಪಲ್ಯ ಈಗ ರೆಡಿ ಆಗುತ್ತೆ ನೋಡ್ರಿ. ಇಷ್ಟ ಸಿಂಪಲ್ ಮಾಡ್ತೀನಿ ನೋಡ್ರಿ ನಾನಂತೂ. ನೀವ್ ಹೆಂಗ್ ಮಾಡ್ತೀರ ಅಂತ ಹೇಳ್ರಿ. ಆಲ್ಮೋಸ್ಟ್ ಎಲ್ಲಾರು ಹಿಂಗ ಮಾಡ್ತಾರ ಅಂತ ಅನ್ಕೊಂತೀನಿ. ಕೆಲವ್ರು ಇದಕ್ಕ ಕಡಲೆಬೇಳೆ ಹಿಂಗ ಉದ್ದಿನಬೇಳೆ ಹಾಕಿ ಮಾಡ್ತಾರ. ಇನ್ನು ಬೇಕಿದ್ರೆ ಕೊತ್ತಂಬರಿ ಸೊಪ್ಪು ಹಾಕೋಬಹುದು. ನಮ್ಮ ಮನ್ಯಾಗ ಗೊತ್ತಲ್ಲ, ಹೆಚ್ಚು ಕೊತ್ತಂಬರಿ ಸೊಪ್ಪು ಯೂಸ್ ಮಾಡಂಗಿಲ್ಲ. ಸೊ ಈಗ ಚಂದಾಗ ಕುದೀಲಿ. ಇನ್ನೊಂದ್ ಸ್ವಲ್ಪ ಬೇಕಿದ್ರೆ ನೀರ್ ಹಾಕೊಂತೀನಿ. ಅಂದ್ರೆ ಇನ್ನು ಕುದ್ದು ಗಟ್ಟಿ ಆಗ್ತೈತಿ. ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಇನ್ನೂ ಆಲೂಗಡ್ಡೆ ಪಲ್ಯ ಇನ್ನೂ ಫ್ಲೇವರ್ ಚೆನ್ನಾಗಿ ಬರ್ತೈತಿ ಫ್ರೆಂಡ್ಸ್. ಬಟ್ ಏನ್ ಮಾಡೋದು, ನಮ್ಮ ಮನ್ಯಾಗ ಕೊತ್ತಂಬರಿ ಸೊಪ್ಪು ಅಷ್ಟು ತರಂಗಿಲ್ಲ, ಅಷ್ಟು ಯೂಸ್ ಮಾಡಂಗಿಲ್ಲ. ಗೊತ್ತಲ್ಲ ರೆಗ್ಯುಲರ್ ವ್ಯೂವರ್ಸ್ಗೆ ಯಾಕ ಏನು ಅಂತಂದು ಹೇಳಿನಿ. ಎಲ್ಲೋ ಒಮ್ಮೆ ಅಷ್ಟ ತಗೊಂಬಂದಿರ್ತೀವಿ. ಸೊ ತಗೊಂಬಂದ್ ಮಾಡಿರ್ತೀವಿ, ರೆಗ್ಯುಲರ್ ಯೂಸ್ ಮಾಡಂಗಿಲ್ಲ ಕೊತ್ತಂಬರಿ ಸೊಪ್ಪು ನಮ್ಮ ಮನೆಯೊಳಗ. ಓಕೆ ಫ್ರೆಂಡ್ಸ್, ಈ ಆಲೂಗಡ್ಡೆ ಪಲ್ಯನ ಈಗ ಈಚೆ ಕಡೆ ಕುದಿಯಾಕ ಇಡ್ತೀನಿ ಗ್ಯಾಸ್ ಸ್ಟವ್ಗೆ. ಸೊ ಈಚೆ ಕಡೆ ಈಗ ದೋಸೆ ಮಾಡ್ತೀನಿ ನೋಡ್ರಿ. ನೀರ್ ಹಾಕಿಂದ ಆಲೂಗಡ್ಡೆ ಪಲ್ಯನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂತ ಇರ್ಬೇಕು. ಇಲ್ಲ ಅಂತ ಅಂದ್ರೆ ಹೊತ್ತು ಬಿಡ್ತೈತಿ, ತಳ ಹಿಡಿತೈತಿ. ಹಿಂಗ ಆಗಾಗ ತಿರುಗಿಸ್ಕೊಂತ ಇರ್ಬೇಕು. ಮತ್ತ ಹೊತ್ತಿದ್ರ ಪಲ್ಯ ಟೇಸ್ಟ್ ಆಗಂಗಿಲ್ಲ. ಒಂದ್ ಸ್ವಲ್ಪ ಹೊತ್ತಿದ್ ಹೊತ್ತಿದ್ ವಾಸನೆ ಬರ್ತೈತಿ.
ಈಗ ಚಂದಾಗ ದೋಸೆ ಹಂಚ್ ಕಾಯ್ಲಿ. ಎದ್ದಿಗೊಂಡು ಹಾ ನೋಡ್ರಿ, ಅರುಣಿನ್ ಮತ್ತೊಂದ್ ಜಂಪ್ ನಿದ್ದೆ ಆಯ್ತು. ಮುಂಜಾನೆದಿಂದ ಗುಡಿಗೆ ಹೋಗಿ ವಾಕಿಂಗ್ ಮಾಡಿ ಬಂದು ಮತ್ತೆ ನಿದ್ದೆ ಮಾಡಿ ಎದ್ದ ಮತ್ತೊಂದ್ ಎರಡ್ ತಾಸು ನಿದ್ದೆ ಆಯ್ತು ನಮ್ ಗುಂಡಂದು. ಗುಡ್ ಮಾರ್ನಿಂಗ್ ಹೇಳೋರ್ ಅಲ್ಲೇ.
Good morning.
Good morning. ಮಕ ಒಂದು ನೀರು ಕುಡ್ದು ಹೋಗು, ಮಕದ ತುಂಬಾ ಸ್ವಚ್ಛಗ. ದೋಸೆ ಹಿಟ್ಟು ಗಟ್ಟಿಯಾದಂಗ ಅನ್ಸಕಂತೈತಿ, ಸೊ ಸ್ವಲ್ಪ ನೀರ್ ಹಾಕಿ ಮಿಕ್ಸ್ ಮಾಡ್ಕೊಂತೀನಿ. ಭಾಳ ಇಲ್ಲ, ಒಂದ್ ಸ್ವಲ್ಪ. ಹ್ಮ್ ಈಗ ಕರೆಕ್ಟ್ ಆಯ್ತು ನೋಡ್ರಿ. ಹ್ಮ್ ಹಿಂಗಿರ್ಬೇಕು ದೋಸೆ ಹಿಟ್ಟು, ಕರೆಕ್ಟ್ ಆಯ್ತು. ಭಾಳ ಗಟ್ಟಿ ಗಟ್ಟಿ ಅನ್ಸಕಂತಿತ್ತು. ಮೊದಲನೇ ದೋಸೆ ಚಲೋ ಬರಂಗಿಲ್ಲ ಫ್ರೆಂಡ್ಸ್. ನಂದು ಮೊದಲನೇ ದೋಸೆ ನೋಡಿ ನೋಡ್ರಿ, ಮೊದಲನೇ ದೋಸೆ ಅವತಾರ ಹಿಂಗಿರ್ತೈತಿ. ಸೊ ನಿಮ್ದು ಹೆಂಗಿರ್ತೈತಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಒಮ್ಮೆ ಚಲೋನು ಬಂದಿರ್ತೈತಿ. ಸೊ ಅದ್ರ ಕೆಳಗೆ ಎಣ್ಣೆ ಹಚ್ಚಿರ್ತೀನಲ್ಲ, ಎಣ್ಣೆ ಹಚ್ಚಿಂದ ದೋಸೆ ಹಾಕ್ತಿವಲ್ಲ, ಸೊ ಚಮಚ ತಗೊಂಡು ಹಿಂಗೆ ತೀಡಾಕ್ ಹೋದ್ರೆ ಹಿಂಗತ್ತೆ ಆಗುತ್ತ. ಸೊ ಮೊದಲನೇದು ಚಲೋ ಬರಂಗಿಲ್ಲ, ಎರಡನೇದು ಹಿಂಗ ಹಾಕ್ತಿವಲ್ಲ, ಸೊ ಅವಾಗ ಚಲೋ ಬರ್ತೈತಿ. ದೋಸೆ ಹಾಕ್ಬೇಕಾದ್ರ ನಾನು ಗ್ಯಾಸ್ ಫ್ಲೇಮ್ನ ಫುಲ್ ಸಣ್ಣ ಇಟ್ಟು ಹಾಕ್ತೀನಿ ನೋಡ್ರಿ. ಹಾಕುವಾಗ ಮತ್ತೆ ಹಾಕಿಂದ ಜೋರ್ ಮಾಡ್ತೀನಿ. ಈಗ ಪಲ್ಯನೂ ರೆಡಿ ಆಯ್ತು, ಆಲೂಗಡ್ಡೆ ಪಲ್ಯ. ಅನ್ವಿತಾ ಮೇಲೆ ಸ್ನಾನಕ್ಕೆ ಹೋಗ್ಯಾಳ, ಬರ್ತಾಳ. ಅರುಣ್ ಒಂದು ನಿದ್ದೆ ಆಯ್ತು. ಈಗ ಈ ಮಕ್ಕಳಿಗೆ ನಾಷ್ಟ ಹಾಕೊಟ್ಟು ನಾನು ನಾಷ್ಟ ಮಾಡ್ತೀನಿ. ತಮ್ಮನ ಕುಂತಾನೀಗ ಮಾಡಿ ನೋಡ್ರಿ, ಈ ರೀತಿಯಾಗಿ ಐತಿ ಪಲ್ಯ ನಮ್ದು ಆಲೂಗಡ್ಡೆ ಪಲ್ಯ. ಇದಿನ್ನೂ ಆರಿಂದ ಇನ್ನೂ ಗಟ್ಟಿ ಆಕತಿ. ಸೊ ಈಗ ಬಿಸಿ ಐತೆ ಅಂತಂದು ಇಷ್ಟು ತೆಳು ಐತಿ.
ದೋಸೆ.
ಹ್ಞೂ ಹಾಕ್ಕೊಡ್ತೀನಿ. ಹಾ
ಅದನ್ನಿಲ್ಲ.
ತಡಿ ಹಾಕ್ತೀನಿ.
ಸುಡ್ತೈತೇನ ಪಲ್ಯ? ಹ್ಮ್ ಸ್ವಲ್ಪ ಪಲ್ಯ ಆರ್ಲಿ ತಡಿ. ನೋಡ್ರಿ ಫ್ರೆಂಡ್ಸ್, ಎಷ್ಟು ಮಸ್ತ್ ಬಂದೈತಿ ದೋಸೆ ಅಂತೇಳಿ. ಸೊ ನೋಡ್ರಿ, ಒಂದನೇ ದೋಸೆ ಮಾತ್ರ ಹಂಗ್ ಬರ್ತೈತಿ, ಸೊ ಆ ನಂತರ ಚಲೋ ಬರ್ತಾವ ದೋಸೆ. ನೋಡ್ತಿರ್ಬೋದು, ನಾನು ಎರಡು ಕಡೆನ ಬೇಯಿಸ್ತೀನಿ ದೋಸೆನ. ಒಂದ ಕಡೆ ಬೇಯಿಸಿದ್ರೆ ನಮ್ಗೆ ಅಷ್ಟು ಸರಿ ಅನ್ಸಂಗಿಲ್ಲ, ಹಸಿ ಬಿಸಿ ಅಂತೇಳಿ ಅನಸ್ತೈತಿ. ಸೊ ನಮ್ಮ ಮನ್ಯಾಗ ಅಷ್ಟು ಸೇರಂಗಿಲ್ಲ ಒಂದ ಕಡೆ ಬೇಯಿಸಿದ ದೋಸೆ. ಒಂದ್ ಸ್ವಲ್ಪ ಒಂದ್ ಕಡೆ ತಿರ್ವಾಕೊಂಡು ಒಂದ್ ಸ್ವಲ್ಪ ಬೇಯಿಸ್ಕೊಂತೀನಿ ಅಷ್ಟೇ, ಭಾಳ ಏನಿಲ್ಲ. ದೋಸೆ ಹಾಕಿನ ಮತ್ತೆ ಗ್ಯಾಸ್ ಫ್ಲೇಮ್ ಹೈ ಇಟ್ಬಿಡ್ತೀನಿ, ಸೊ ಚೆನ್ನಾಗಿ ಬೇಯ್ತೈತಿ ದೋಸೆ. ಮತ್ತ ದೋಸೆನೂ ಚೆನ್ನಾಗಿ ಏಳಕಂತಾವು. ಒಮ್ಮೊಮ್ಮೆ ಅಂಕರ್ ಏಳುದನ ಇಲ್ಲ ದೋಸೆ, ಆ ಪರಿ ಕಾಡಿಸ್ತಿರ್ತೈತಿ ಹಂಚ. ಅಂದ್ರ ಅವಾಗ ಅವಾಗ ಮ್ಯಾಗಿಂದ ಮ್ಯಾಗ ಮಾಡ್ಕೊಂತರಬೇಕು ಹಂಚೊಳಗ, ಅಂದ್ರ ದೋಸೆ ಚಲೋ ಬರ್ತಾವು. ಸ್ವಲ್ಪ ಹಂಗ ತಿಂಗಳಗಟ್ಲೆ ಮಾಡೋದ್ ಬಿಟ್ಟು ಮತ್ತ ದೋಸೆ ಹಂಚ್ ಯೂಸ್ ಮಾಡಕ್ ಹೋಗ್ತೀವಲ್ಲ, ಸೊ ಹಂಗತೆ ಆಗುತ್ತೆ ನೋಡ್ರಿ. ಸ್ವಲ್ಪ ಚೆನ್ನಾಗಿ ಎಣ್ಣೆ ಹಚ್ಚಿ ಒಂದ್ ಸ್ವಲ್ಪ ಮತ್ತ ಪಳಗಿಸ್ಬೇಕು ಹಂಚನ, ಅವಾಗ ಚಲೋ ಬರ್ತದ ದೋಸೆ. ಯಾವಾಗಾರು ಮತ್ತೆ ಕಾಡಸ್ತೈತಿ ಹಂಚ್, ಯಾವಾಗೂ ಕಾಡಂಗಿಲ್ಲ. ಸೊ ಇವತ್ ನೋಡ್ರಿ ಚಲೋ ಬರಕಂತ. ಒಂದನೇ ದೋಸೆ ಹಾಕೋವಾಗ ಮಾತ್ರ ಕೆಳಗ ದೋಸೆ ಹಂಚಿಗೆ ಎಣ್ಣೆ ಹಾಕ್ತೀನಿ ಫ್ರೆಂಡ್ಸ್, ಆನಂತರ ಒಟ್ಟ ಹಾಕಂಗಿಲ್ಲ ನಾನು. ಫಸ್ಟ್ ದೋಸೆ ಹಾಕೋವಾಗ ಮಾತ್ರ ಎಣ್ಣೆ ಹಾಕೋದು ನಾನು. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಇಬ್ಬರು ಮಕ್ಕಳಿಗೂ ದೋಸೆ ಹಾಕಿ ಕೊಟ್ಟೇನಿ. ಸೊ ನಾಷ್ಟ ಮಾಡಕ್ಕಂತರ ತಮ್ಮನೂ ನಾಷ್ಟ ಮಾಡಬಾರ ಅಂತಂದ್ರೆ ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಮಾಡ್ತೀನಿ ಅಂತೇಳಿ ಟಿವಿ ನೋಡ್ಕೊಂತ ಕುಂತ ನೋಡ್ರಿ. ಇನ್ನು ಸುಡಾಕತೈತಿ, ಆರ್ಸ್ಕೊಂಡ್ ಆರ್ಸ್ಕೊಂಡ್ ತಿನ್ನು, ಊದ್ಕೊಂಡು ಊದ್ಕೊಂಡು. ಓಕೆ ಫ್ರೆಂಡ್ಸ್, ಈಗ ಮಕ್ಕಳಿಗೆಲ್ಲ ದೋಸೆ ಹಾಕಿಕೊಟ್ಟೆ. ಸೊ ಅವರು ಉಣ್ಣಾಕಂತಾರ. ಈಗ ನಾನು ನಾಷ್ಟ ಮಾಡ್ತೀನಿ. ಸೊ ಬರ್ರಿ ನಾಷ್ಟ ಮಾಡೋಣ ಅಂತ. ಸೊ ಈಗ ದೋಸೆ ಹಾಕಕ್ಕಂತೀನಿ. ಎಲ್ಲ ದೋಸೆ ಹಾಕಿ ನಾಷ್ಟ ಮಾಡಕ್ ಕುಂತು ಬಿಡ್ತೀನಿ. ಅಂದ್ರೆ ಹೊಳ ಮಳ ಎದ್ದು ಎದ್ದು ಹಾಕೊಂಡು ತಪ್ಪೈತಿ.
ಬರ್ರಿ ನಾಷ್ಟ ಮಾಡೋಣ. ಓಕೆ ಫ್ರೆಂಡ್ಸ್, ಇವಾಗೆಲ್ಲರೂ ಟೀ ನೋಡ್ಕೊಂತ ನಾಷ್ಟ ಮಾಡಾಕಂತೀನಿ ನೋಡ್ರಿ. ತಮ್ಮ ಯಾವುದೋ ಓಲ್ಡ್ ಅಂದ್ರೆ ಓಲ್ಡ್ ಫಿಲಮ್ ಹಚ್ಚಾನ. ಸೊ ಬೇಬಿ ಶಲಿನಿ ಫಿಲಮ್ಮು, ಸಣ್ಣಕ್ಕೆ ಅಂದ್ರೆ ಸಣ್ಣಕ್ಕೆ ಅದಾಳ ಬೇಬಿ ಶಲಿನಿ. ಸೊ ಆ ಫಿಲ್ಮು ಆ ಫಿಲ್ಮ್ ಒಳಗೆ ಮಂಕಿ ಡಾಗ್ ಎಲ್ಲ ಐತಿ ನೋಡ್ರಿ. ಸೊ ಆ ಫಿಲ್ಮು ಫಿಲ್ಮ್ ಹೆಸ್ರು ಅಷ್ಟು ನಂಗೆ ನೆನಪಿಲ್ಲ. ಸೊ ಈಗ ನೋಡಕ್ಕಂತೇನಿ, ಚಲೋ ಐತಿ. ಸೊ ಮಕ್ಕಳಂತೂ ಫುಲ್ಲು ಇಂಟ್ರೆಸ್ಟಿಂಗಾಗಿ ನೋಡಕ್ಕಂತಾರೆ. ಓಲ್ಡ್ ಫಿಲಮ್ ಅಲ್ವಾ, ಚಲೋನ ಇರ್ತಾವು. ಅದ್ರೊಳಗೆ ಮಂಕಿ ಡಾಗು ಮತ್ತು ಬೇಬಿ ಶಲಿನಿ ಸಣ್ಣ ಮ ಪಾಪು ಐತಲ್ಲ, ಸೊ ಹಂಗಾಗಿ ಮಕ್ಳಿಗೆ ಏನೋ ಒಂದು ರೀತಿ ಇಂಟ್ರೆಸ್ಟು. ಸೊ ನಾಷ್ಟ ಎಲ್ಲ ಮಾಡಿದ್ಮ್ಯಾಗ ಈಗ ನೋಡಿರಿ, ನಾಷ್ಟ ಮಾಡಿದ ಕೂಡಲೇ ಕಟ್ಟಿಂಗ್ ಮಾಡೋಕೆ ಕುಂತ್ಬಿಟ್ಟೆ. ಅನ್ವಿತಾ ಭಾಳ ದಿನಗಳಿಂದ ಮಮ್ಮಿ ನನ್ಗೆ ಒಂದು ಚೂಡಿದಾರ್ ಡ್ರೆಸ್ ಹೊಲಿ ಡ್ರೆಸ್ ಹೊಲಿ ಅಂಥೇಳಿ ಒಂದು ಏನಿಲ್ಲ ಅಂದ್ರೆ ಒಂದು ಎರಡು ಮೂರು ತಿಂಗಳು ಅಂಥೇಳಿ ಅನ್ಕೊತೀನಿ. ಸೊ ಹೊಲ್ಯಾಕನ ಆಗಿರಲಿಲ್ಲ. ಟ್ರಿಪ್ ಹೋದ್ವಿ, ನೆಕ್ಸ್ಟು ಊರಿಗೆ ಹೋದ್ವಿ, ಗೃಹ ಪ್ರವೇಶ, ಆಮೇಲೆ ಅಮ್ಮ ಬಂದು ಹಿಂಗೆ ಬರೀ ಬ್ಯುಸಿ ಅಂದರೆ ಬ್ಯುಸಿ ರುಟೀನು. ಸೊ ಹೊಲ್ಯಾಕನ ಆಗಿರಲಿಲ್ಲ. ಸೊ ಡೈಲಿ ಹಿಂಗೆ ಹಾಕಂದೈತಿ ಅಂತೇಳಿ ಇವತ್ತು ಹೊಲ್ದು ಬಿಡೋಣ ಅಂತ ನಾಷ್ಟ ಮಾಡಿದ ಕೂಡಲೇ ಈಗ ಕಟ್ ಮಾಡಕ್ಕೆ ಕುಂತೆ ನೋಡ್ರಿ ಟಾಪು. ಬೇಕಾ ಬೇಡ ಬೇಕಾ ಬೇಡ.
ನಾನು ನಮ್ಮ
ಈಗ ಟಾಪ್ ಕಟ್ ಮಾಡಿದ್ದಾಯಿತು, ಇನ್ನು ಸ್ಟಿಚ್ ಮಾಡೋಕೆ ಸ್ಟಾರ್ಟ್ ಮಾಡಬೇಕು. ಅದಕ್ಕೂ ಮೊದಲು ಫಸ್ಟು ಬಾಳೆಹಣ್ಣು ತಿಂದು ಆನಂತರ ಸ್ಟಿಚ್ ಮಾಡೋಕೆ ಕುಂದ್ರೂ ಅಂಥೇಳಿ ಸೊ ಅರವಿಂದ್ಗೆ ಮತ್ತು ಅನ್ವಿತಾಗ ಕೊಟ್ಟು ಸೊ ಈಗ ಬಾಳೆಹಣ್ಣು ತಿನ್ನಕತ್ತಿ ನೋಡ್ರಿ.
ಹಾಡ ಇಟ್ಟಿದ್ದಿಲ್ಲ, ಸ್ಟೋರೇಜ್ ಆಗಂಗಿಲ್ಲ. ಫೈವ್ ಪೀಸ್ ಬಂದು ಸುಪ್ಪಿ.
ಮುಗ್ದ ಬಿಡ್ತು ಸಾಂಗು. ಆ್ಯಕ್ಚುಲಿ ನನ್ನ ಫೇವ್ರೇಟ್ ಸಾಂಗ್ ಬಂದಿತ್ತು ಫ್ರೆಂಡ್ಸ್, ರಾಮಾಚಾರಿ ಫಿಲ್ಮ್ ನೋಡ್ಕೊಂತ ಅನ್ವಿತಾ ಡ್ರೆಸ್ನ ಸ್ಟಿಚ್ ಮಾಡಕ್ಕಂತಿದ್ದೆ. ಮಸ್ತ್ ಅಂದ್ರೆ ಮಸ್ತ್, ಒಂದು ರೀತಿ ಮೈಂಡ್ ರಿಲ್ಯಾಕ್ಸ್ ಆಗ್ತೈತಿ ಈ ತ ಈ ಥರ ಸಾಂಗ್ಸ್ ಎಲ್ಲ ಕೇಳಿಕೊಂಡು ಕೆಲಸ ಮಾಡ್ತಿದ್ರೆ. ಕೆಲಸ ಮಾಡ್ತಿರೋದು ಗೊತ್ತಾಗಂಗಿಲ್ಲ. ಸೊ ಅಷ್ಟು ಅದು ನನ್ನ ಫೇವ್ರೇಟ್ ಸಾಂಗು. ಎರಡು ಟೈಮ್ ಹಾಕ್ಕೊಂಡು ನೋಡಿದೆ, ರಾಮಾಚಾರಿ ಫಿಲ್ಮ್ ನೋಡಕ್ಕಂತಿದ್ದೆ. ಎಷ್ಟೊಂದು ದಿನಗಳಾಗಿತ್ತು ರಾಮಾಚಾರಿ ಫಿಲ್ಮು ನೋಡ್ದಂಗೆ ಅನಿಸಿದ್ದಿಲ್ಲ. ಸೊ ಇವತ್ತು ನೋಡೋಣ ಅಂಥೇಳಿ ಎಲ್ಲರೂ ಕುತ್ಕೊಂಡು ನೋಡಿದ್ದೀವಿ ನೋಡಿರಿ. ತಮ್ಮನ ಹಚ್ಚಿದ. ಸೊ ಆ ಫಿಲ್ಮಲ್ಲಂತೂ ಆಲ್ಮೋಸ್ಟ್ ಎಲ್ಲ ಸಾಂಗ್ಸು ಮಸ್ತ್ ಚಲೋ ಅದಾವು, ಕೇಳ್ತಿದ್ರೆ ಕೇಳ್ತಾನೆ ಇರಬೇಕು ಅಂತೇಳಿ ಅನ್ನಿಸ್ತೈತಿ. ಸೊ ಫಸ್ಟ್ ಒಂದು ಸತಿ ಸಾಂಗ್ ಕೇಳಿದೆ, ಮತ್ತು ಇನ್ನೊಂದು ಸತಿ ಕೇಳಬೇಕು ಅಂತ ಅನ್ನಿಸ್ತು. ಸೊ ಮತ್ತೊಂದು ಸಲ ಕೇಳಿದೆ ನೋಡಿರಿ, ಅಷ್ಟು ಚಲೋ ಅದಾವು. ಸೊ ಈಗ ಅನ್ವಿತನ ಟಾಪ್ ಅಂತೂ ಸ್ಟಿಚ್ ಮಾಡಕ್ಕಂತೀನಿ. ಸ್ಟಿಚ್ ಮಾಡೋದೂ ಭಾಳ ತಗಲ್ಲ, ಕಟ್ಟಿಂಗನ್ನು ಭಾಳ ತಗಲ್ಲ. ಹೇಳ್ಬೇಕು ಅಂತಂದ್ರೆ ಚೂಡಿದಾರ್ ಟಾಪ್ ಸಿಂಪಲ್ಲಾಗಿ ಏನಾದರೂ ಹೊಲಿದಿತ್ತು ಅಂತಂದ್ರೆ ಬ್ಯಾಕ್ ನೆಕ್ ಅಂತೂ ಸ್ಕ್ವೇರ್ ನೆಕ್ ಇಟ್ಟೇನಿ, ಫ್ರಂಟ್ ಅಂತೂ ರೌಂಡ್ ನೆಕ್ ಇಟ್ಟೇನಿ. ಸೊ ಈಗ ನೆಕ್ಕೆಲ್ಲ ಸ್ಟಿಚ್ ಮಾಡೋದಾಯಿತು. ಅದಕ್ಕೆ ಇವಾಗ ಹಿಂದೆ ಕಟ್ಟಕ್ಕೆ ಕಸಿ ಹಚ್ಚಕ್ಕಂತೀನಿ, ಕಸಿನ ಅಂತಲೇ ಹೇಳ್ತೀವಿ, ಸೊ not ಅಂತಾರಲ್ಲ, ಸೊ not ಹಚ್ಚಕ್ಕಂತೀನಿ ನೋಡ್ರಿ. ಲಾಡಿ, ಕಸಿ, not, so ಈ ರೀತಿ ಎಲ್ಲ ಹೇಳ್ತಾರೆ ಒಬ್ಬೊಬ್ಬರು ಒಂದೊಂದು ರೀತಿ ಒಳಗೆ. ಸೊ ನೋಡ್ತಾ ಇರ್ಬೋದು, ತ್ರೀ ಸ್ಟೆಪ್ ಹಚ್ಚನಿ, ಒಂದೇನು ಹಚ್ಚೋದು ಅಂತೇಳಿ ಚೆನ್ನಾಗಿ ಕಾಣಿಸುತ್ತಂತ. ಓಕೆ ಫ್ರೆಂಡ್ಸ್, ನೋಡ್ರಿ ಫೈನಲಿ ಅನ್ವಿತಾಗ ಟಾಪ್ನ ಸ್ಟಿಚ್ ಮಾಡಿದೆ. ಸೊ ನೋಡ್ತಾ ಇರ್ಬೋದು, ಸಿಂಪಲ್ ಆಗಿ ಮಾಡೀನಿ, ಏನು ಡಿಸೈನ್ ಏನು ಇಟ್ಟಿಲ್ಲ. ಸೊ ಇದಕ್ಕೆ ಈಗ ಪ್ಯಾಂಟ್ ಒಂದು ರೆಡಿ ಮಾಡಬೇಕು.
ಮಮ್ಮಿ, ಡಿಸೈನ್ ಹಾಕ್ಲ?
ಇಲ್ಲಿ ಹಿಂದೆ ಈ ರೀತಿ ಕುಚ್ ಮಾಡಿ ನೋಡ್ರಿ ಫ್ರೆಂಡ್ಸ್, ತ್ರೀ ಸ್ಟೆಪ್ ಹಾಕಿನಿ.
ಮಮ್ಮಿ, ವೇಲು ವೈಟ್ ವೇಲ್.
ವೇಲ್ ಯಾವ್ದಾಗುತ್ತೆ ಅದನ್ನ ಹಾಕೊಂಡು ಹೋಗವ ವೇಲು. ಇದಕ್ಕಿನ್ನು ಪ್ಯಾಂಟ್ ರೆಡಿ ಮಾಡ್ಬೇಕಂದ್ರೆ ಇದು ಪರ್ಫೆಕ್ಟ್ ಒಂದು ಚೂಡಿದಾರ್ ಸೆಟ್ ಆಗತ್ತ. ಸೊ ಈಗ ಈಗ ಪ್ಯಾಂಟನ್ನು ಸ್ಟಿಚ್ ಮಾಡ್ತೀನಿ. ಇದು ಹೆಂಗಾಗೈತೆ ಅನ್ನೋ ಗೊತ್ತಿಲ್ಲ, ಹಾಕೊಂಡು ನೋಡಾಳ ಈಗ ಒಂದು ಟೈಮು. ಸೊ ಎಲ್ಲ ಫಿಟ್ಟಿಂಗ್ ಎಲ್ಲ ಕರೆಕ್ಟ್ ಬಂದೈತಿ. ಈಗ ಫೈನಲ್ ಎಲ್ಲ ಸ್ಟಿಚ್ ಮಾಡಿಂದ ಒಂದ್ಸತಿ ಹಾಕಿ ನೋಡ್ಬೇಕು ಈಗ ಆಕಿಗೆ ಹೆಂಗಾಗೈತೆ ಏನ ಅಂತೇಳಿ. ಸೊ ಈಗ ಫಸ್ಟು ಊಟ ಮಾಡ್ತೀನಿ, ಊಟ ಮಾಡಿ ನೆಕ್ಸ್ಟು ಪ್ಯಾಂಟನ್ನು ಸ್ಟಿಚ್ ಮಾಡಬೇಕು. ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ.
ಅದು ನಾಳೆ ಹಾಕೋತೇನೆ ನಾ.
ನಾ ಹಾಕೋತಿ. ಈಗ ನೋಡ್ರಿ ಊಟಕ್ಕೆ ದೋಸೆ ಹಾಕೊಳಕಂತೀನಿ. ಹಿಟ್ಟು ಖಾಲಿ ಐತಿ, ಇನ್ನೊಂದು ಎರಡು ದೋಸೆ ಹಾಕೋಷ್ಟು ಅಷ್ಟ ಐತಿ. ಸೊ ಅರಿವಿನ ಈಗ ದೋಸೆ ಹಾಕ್ಕೊಟ್ಟಿನಿ ಉಣ್ಣಾಕಂತಾನ. ಸೊ ನಾನು ಈಗ ದೋಸೆ ಹಾಕಂತೀನಿ. ಈಗ ನೋಡ್ರಿ ನಮ್ಮ ಅನ್ವಿತಾ ದೋಸೆ ಹಾಕಕತ್ತಾವ. ಇನ್ನೂ ಚಂದ ಹಾಕ್ಬೇಕು ಅನ್ವಿತಾ. ಪಲ್ಯ ಖಾಲಿ ಆಗೈತಿ ಅರ್ವಿನ, ಸಾರು ಹಾಕೊಂಡ್ ತಿನ್ನೋದೀಗ.
ನನಗ
ಅದಕ್ಕೆ ನಿನಗೆ ಇಲ್ಲಿ ಇಲ್ಲಿ ಉಚ್ಚೆ ನೋಡು ಹಾಕೊಂಡ್ ನೋಡಿ, ಇಲ್ಲಿ ಇನ್ನೂ ದಪ್ಪ ಬಂದೈತಿ, ನೀಟಾಗಿ ಹಾಕಕ್ ಕಲಿಬೇಕು ತೆಳ್ಳಗ.
ಮಮ್ಮಿ, ನಂದು ಡ್ರೆಸ್ ಸ್ಟಿಚ್ ಮಾಡೋದಾತು.
ಓ, ಒಳ್ಳೆ ಒಳ್ಳೆ ಏನಾಗಿತ್ತು?
ಹ್ಮ್ ಆಯ್ತು, ಹೊಲದ್ ನೋಡು, ಹೊಲದೆ ಟಾಪ್ನು ಇವತ್ತ ಕಟ್ ಮಾಡಿ ಇವತ್ತ ಹೊಲದೆ, ಮತ್ತ ಪ್ಯಾಂಟ್ನು ಇವತ್ತ ಕಟ್ ಮಾಡಿ ಇವತ್ತ ಹೊಲದೆ.
ಹ್ಮ್. ಓಹೋ, ನೆಕ್ಸ್ಟ್ ವಾರ ಆಶ್ರಮ ಕರ್ಕೊಂಡು ಹೋಗಕ್ಕ. ಏ ಪುಟ್ಟ,
ಹ್ಮ್
ನಾಳೆಗೆನ ಹಾಕೋತೇನೆ ನಾ ಅದನ್ನ.
ಓ ನಾಯಿ ಹಾಕೋತಾರಂತ.
ನಾಯಿಗೆ ಏ ಏನು ಕರ ತೆಗಿವ.
ಡೋರ್ ಓಪನ್ ಮಾಡಂತ.
ಕಲ್ಗ ಬೀಜ ಬರೋದು ಗೋಡಂಬಿಗೆ.
ಹಂಗೇನ
ಗೋಡಂಬಿ ಕಾಜು, ಕಾಜು ಅನ್ನಂತಾರ ಅದು.
ಕಾಜು ಕಾಜು
ಹ್ಮ್. ಕಾಜು, ಆ, ಕಾಜು ಯಾವುದು?
ಕಾಜು ಅಂದ್ರೆ ಇದು.
ಕಾಜುನ ಅಂತಾರ,
ಇದಕ್ಕೆ ಈ ಬೀಜಕ್ಕೆ ಅಷ್ಟ ಅಂತಾರ, ಇವು ಹಣ್ಣಿಗೆ ಅನ್ನಲ್ಲ.
ಆ?
ಪಪ್ಪ, ಇಲ್ಲಿ ಕಾಜು ಅಂದ್ರಿ ಇದ ಏನದ?
ಗೋಡಂಬಿಗೆನ ಕಾಜು ಅಂತಾರ.
ಮತ್ ಗೋಡಂಬಿನ ಅದ, ಗೋಡಂಬಿ ಹಣ್ಣು ಅಂತಾರ.
ಮಮ್ಮಿ, ಡ್ರೆಸ್ ಹೊಲ್ದಿ?
ಹೊಲದ್ ನೋಡ ಆತ.
ಯಾವಾಗ ಹೇಳಿನ್, ಯಾವಾಗ ಹೊಲ್ದಿ?
ಹಾ, ನೀವು ಹೇಳವಲ್ಲು.
ಯಾವಾಗ ಹೇಳಿನ್, ಯಾವಾಗ ಹೊಡಿನ್?
ಯಾವಾಗ ಯಾವಾಗ ಹೇಳ್ತೀವ?
ಎರಡು ತಿಂಗಳ ಅವಾಗ.
ಎರಡು ತಿಂಗಳ ಮ್ಯಾಲ ಹಿಡ್ದಾಳ, ಇವತ್ತು ಹೊಲ್ದಾಳ ನಿಮ್ಮ ಮಮ್ಮಿ.
ಇವತ್ ಅಂದ್ರೆ ಮುಗಿಸ್ಕೊಟ್ಟಿ ನೋಡು.
ನೋಡು. ಹ್ಮ್
ಅವಾಗನ ಮಾಡಿದ್ರು ಚಲೋ ಇರ್ತೈತಿ.
ಈಗ ಮಾಡಿ ನೋಡಿ ಈಗ.
ಹ್ಮ್, ಈಗ ಚಲೋ ಆಗಿಲ್ಲ ಅನುಕೂಲ ನಿನಗೆ?
ಚಲೋ ಆಗೈತಿ.
ಚಲೋ ಆಗೈತೆ. ಹಾ, ಅಲ್ಲಿ ಯೋಗ ಮಾಡಕ್ ಅನುಕೂಲ ಆಗತ್ತೆ. ಇದು ಇದು ಸ್ವಲ್ಪ ಡ್ರೆಸ್ ಚೂಡಿದಾರ್ ತರ ಹೊಲ್ದಾಳನ.
ಹ್ಮ್
ಹ್ಮ್ ಚೂಡಿದಾರ್
ಹ್ಮ್, ಆಯ್ತಲ್ಲ.
ಆಮೇಲೆ ಹಾಕೊಂಡು ಬರ್ತೇನೆ.
ಮನ್ಯಾಗ ಇದ್ದು ಇವು ಅರಿವಿ.
ಹ್ಮ್, ಡ್ರೆಸ್.
ಹ್ಮ್ ಪ್ಯಾಂಟ್.
ಹ್ಮ್ ಹ್ಮ್
ಮಮ್ಮಿ, ಒಂದ
ಅವು ನಿನಗ್ ತಂದಿದ್ದು ಹೊಲಿದೇನ?
ಹ್ಮ್ ಇದು ನನಗ್ ತಗೊಂಬಂದಿದ್ದು ಟಾಪ್, ಹೊಲ್ಕೊಂಡೇ ಇರ್ಲಿಲ್ಲ.
ನಿನಗೂ ತಂದಿದ್ದು ಹೊಲಿದೆ? ಹ್ಮ್
ಈಗೀಗ ಪ್ಯಾಂಟ್ ಹೊಲದ್ ನೋಡು.
ಹ್ಮ್ ಹ್ಮ್
ನೋಡ್ರಿ ಫ್ರೆಂಡ್ಸ್, ಫೈನಲಿ ನಮ್ಮ ಅನ್ವಿತಾ ಡ್ರೆಸ್ ರೆಡಿ ಆಯ್ತು. ಪ್ಯಾಂಟನ್ನು ಕಟ್ ಮಾಡಿ ಇವತ್ತ ಸ್ಟಿಚ್ ಮಾಡಿದೆ ನೋಡ್ರಿ.
ಮಮ್ಮಿ, ಇನ್ನೊಂದು ಡ್ರೆಸ್ ಹೊಲ್ದಿಲ್ಲ.
ಟಾಪ್ನು ಇವತ್ತ ಕಟ್ ಮಾಡಿ ಇವತ್ತ ಸ್ಟಿಚ್ ಮಾಡಿದೆ.
ಇನ್ನೊಂದು ಡ್ರೆಸ್ ಅಂತ ಅಕ್ಕಿಗೆ.
ಸಾಕಿದು ಒಂದ್ರ ಹಾಕೋ ಫಸ್ಟ್. ಹ್ಮ್
ಒಂದ ಎರಡು ಹೊಲಿ.
ಮನ್ಯಾಗ ಒಂದ್ ಎಷ್ಟೋ ಬಂದದ, ನಾನು ಒಂದ್ ಹತ್ತು ಬ್ಲೌಸ್ ಅದಾವು, ದೊಡ್ಡಮ್ಮನೂ ಅದಾವು, ಎಲ್ಲ ನಾನು ಹೊಲ್ಕೋಬೇಕು ಈಗ. ನಾನು ಒಂದೊಂದು ಒಂದೊಂದು ಅರ್ವಿ ಪಿಟ ತಗೊಂಡ್ ಹೋಗು. ನಿನಗೆ ಬೇಕ್ ಬೇಕಂತಂದ್ ಭಾಳ ದಿನ ಕೇಳಕಂತಿ ಅಂತೇಳಿ ಇವತ್ತು ಹೊಲದ್ ಬಿಡೋಣ ಅಂತ ಹೊಲದೆ.
ಅನ್ವಿತಾ,
ತಗೊಂಬೋಗ್ರಿ.
ಓ ಚಲೋ ಐತಲ್ ಬೇ ಡ್ರೆಸ್.
ಗಿಡ್ಡ.
ಈಗ ಸ್ವಲ್ಪ ಕಿದಕ್ಕ ಅಂತಾಳ ಈ ಅರ್ಬಿಯಾಗ.
ಎಲ್ಲೇ ಈ ಕಡೆ ಸೈಡ್ ಬಾ ಅನ್ವಿತಾ.
ಸ್ವಲ್ಪ ಲೂಸ್ ಇರ್ಬೇಕಾಗಿತ್ತ.
ಹಾ, ಒಂದಿಟ್ಟು ಲೂಸ್ ಹೊಲಿದ್ದಿಲ್ಲ ನೋಡು.
ಇಲ್ಲ ಐತಿ ಲೂಸ್, ಇನ್ನ ಎಷ್ಟು ಲೂಸ್ ಇರ್ತೈತಿ. ಹಿಂದಕ್ಕೆ ಸರಿ ಅನ್ವಿತಾ.
ಗಿಡ್ಡ.
ಏನು ಸ್ವಲ್ಪ ದೊಡ್ಡದ್ ಮಾಡಕ್ ಬರೋಣ
ಬರಲ್ಲ, ಬಾ ದೊಡ್ಡದಾದ್ರ ಹಸೆ ಆಗತ್ತಂತಂದು ಇಷ್ಟ ಹೊಲದೆ.
ಏನ ಇಲ್ಲಿ ಇಲ್ಲಿ ಬಿಡು, ಇಲ್ಲಿ ಒಂದಿಟ್ಟು ಹಿಡಿದು ಆತ ಅಷ್ಟ ಸಾಕು.
ಕರೆಕ್ಟ ಅಲ್ಲ ಒಳಗೈತೆ ರೀ ಯಾಕ ಈಗೇನು ಬರಬ್ಬರಿ ಆಗೈತಲ್ಲ.
ಎರಡು ವರ್ಷ ಹಾಕೋಬೋದಲ್ಲ.
ಹಾ,
ಇಲ್ಲಿ ಬೈ ತೋರಿಸ್ತೇನೆ. ಇಲ್ಲಿ ಐತಲ್ಲ, ಇಲ್ಲಿ ಮಠ ಬರೋ ಮಠ ಹಾಕೋಬೋದು ಇನ್ನ.
ಹ್ಮ್ ಎರಡು ವರ್ಷ ಹಾಕೋಬಹುದು. ಹ್ಮ್ ಅಲ್ಲಿ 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 ಮಟ್ಟ ಬರೋ ಮಟ್ಟ ಹಾಕೋಬಹುದು.
ಇಲ್ಲಿ ಮಟ್ಟ.
ಹಾಕೋಬೋದು.
ಹೆಂಗೈತೆ ಅನ್ವಿತಾ?
ಚಲೋ ಐತಿ.
ಅದು ಇನ್ನ ಇನ್ನೊಂದು ಕಳಾಕಿತ್ತು ಬಲಿಬೇಕಿಲ್ಲ ಅದನ್ನ.
ನೋಡ ಮ್ಯಾಗಿಂದು
ಹ್ಮ್ ಅರಿಬಿತ್ತನ ಇದ್ದಿಲ್ಲ, ಮತ್ತಿದ್ರೆ ಯಾಕೆ ಬಲಿಬಾರ್ದೆ ಏನ?
ಇತ್ತು. ಅಂದ್ರ ಅದು ಪಟೇಲ ಪ್ಯಾಂಟ್ ಅದ, ಮತ್ ಬಾ ತಳಕಿಟ್ರ ಚಂದ ಕಾಣಂಗಿಲ್ಲ ಅದ. ಮತ್ ಈಕಿ ಏನ್ ಬಾ ದೊಡ್ಡಕದ ಅಣ್ಣ ಅಂತಂದ ಅಷ್ಟ ಇಟ್ಟೆ ನಾನು. ಹ್ಮ್ ಹೌದು, ಭಾಳ ಕೆಟ್ಟದ ಹೈಟ್.
ಹೈಟ್ ಬಲ್ಕೆಟ್ಟದನ್ನ.
ಹ್ಮ್
ಓ ಚಲೋ ಐತ.
ಬಂದ್ಯೋ.
ಹ್ಮ್ ಇಲ್ಲಿ ನಿಂದ್ರಿಲ್ಲ. ಹ್ಮ್ ಹ್ಮ್ ಸೂಪರ್ ಆಗೈತೆ.
ಪುಟ, ನಾನು ಫೋನ್ ತುಂಬಬೆ ನೀನ್ ತೊಗೊಂಡಿದ್ದಲ್ಲ.
ಈಗ ನೋಡ್ರಿ, ನೆಕ್ಸ್ಟ್ ಡೇ ಮಾರ್ನಿಂಗು ಅನ್ವಿತಾ ಅದು ಚೂಡಿದಾರ ಡ್ರೆಸ್ ಹೊಲದಿನಂತೂ ಯಾವಾಗ ಹಾಕ್ಕೊಂಡೇನೋ ಯಾವಾಗ ಬಿಟ್ಟೇನೋ ಅಂತೇಳಿ ಆಕಿಗೆ ಫುಲ್ಲು ಎಕ್ಸೈಟ್ಮೆಂಟು. ಸೊ ಮಾರ್ನಿಂಗ್ ಸ್ನಾನ ಎಲ್ಲ ಮುಗಿಸ್ಕೊಂಡು ಫಸ್ಟ್ ಡ್ರೆಸ್ ಹಾಕ್ಕೊಂಡು ಕುಂತು ಬಿಟ್ಟಾಳ. ಹೆಂಗೆ ಕಾಣಕತ್ತೀನಿ ಮಮ್ಮಿ ಅಂಥೇಳಿ. ಸೊ ನೀವು ಹೇಳ್ರಿ. ಮಸ್ತ್ ಚೆನ್ನಾಗಾಗೈತಿ, ಫಿಟ್ಟಿಂಗ್ ಎಲ್ಲ ಕರೆಕ್ಟ್ ಆಗೈತಿ, ಪ್ಯಾಂಟ್ನು ಕರೆಕ್ಟ್ ಆಗೈತಿ, ಚಲೋ ಆಗಿತ್ತು. ಸೊ ಅನ್ವಿತಾ ನ್ಯೂ ಲುಕ್ ನೋಡ್ರಿ. ಸೊ ಫಸ್ಟ್ ಟೈಮ್ ಚೂಡಿದಾರ್ ಹಾಕ್ಕೊಂಡಾಳ, ಹೆಂಗೆ ಕಾಣಕತ್ತದ ಅಂತ ಹೇಳ್ರಿ. ಸಣ್ಣಕ್ಕಿದ್ದಾಗ ಒಂದು ಎರಡು ಟಾಪ್ ಹೊಲ್ದಿದ್ದೆ ನಾನು. ಚೂಡಿದಾರ್ ಡ್ರೆಸ್ ಹೊಲ್ಕೊಂಡು ಉಳ್ದಿದ್ದ ಅರಬಿ ಒಳಗೆ ಒಂದು ಸಣ್ಣ ಟಾಪ್ ಹೊಲ್ದಿದ್ದೆ. ಇನ್ನೂ ಸ್ಕೂಲ್ಗೂ ಹೊಕ್ಕಿದ್ದಿಲ್ಲ, ಸಣ್ಣಕ್ಕಿಂದ್ರೆ ಸಣ್ಣಕ್ಕಿದ್ರು ಇದ್ಲು ಭಾಳ. ಸೊ ಅವಾಗ ಹೊಲ್ದಿದ್ದು, ಅವಾಗ ಹೊಲ್ದಾಕಿ ಸೊ ಈಗ ಹೊಲ್ದೆ ನೋಡ್ರಿ. ಸೊ ಹೆಂಗೆ ಕಾಣಕತ್ತಾಳ ಅಂತ ಹೇಳ್ರಿ. ನನಗಂಕರ ಮಸ್ತ್ ಚಲೋ ಕಾಣಕಂತಿದ್ಲು.
ನೋಡ್ರಿ ಫ್ರೆಂಡ್ಸ್, ಗೋಡಂಬಿ ಹಣ್ಣು ತಗೊಂಬಂದಾರ. ತಿಂದ್ರೇನ?
ಹ್ಮ್.
ನಾ ಎಲ್ಲಿ ಸಣ್ಣಕ್ಕಿದ್ದಾಗ ತಿಂದಿದ್ದು ನೆನಪು. ನಮ್ಮ ಹೊಲದ ಬಾಜುಕ್ ಒಂದು ಇದು ಹಣ್ಣಿನ ಗಿಡ ಇತ್ತ, ಕಿತ್ಕೊಂಡು ತಿಂದಿದ್ ನೆನಪು ನೋಡಿ.
ಹ್ಮ್ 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 ಹ್ಮ್
ಹಣ್ಣು ನೋಡಿದ್ರ ಅದ ನೆನಪಾಗ್ತೈತಿ.
ಹ್ಮ್ ಹ್ಮ್
ಪಪ್ಪ, ಇದ್ರಾಗ ಗೋಡಂಬಿ ಐತಿ.
ಹ್ಮ್ ಗೋಡಂಬಿ ಐತೆ. ಹಾ, ಗೋಡಂಬಿ ಐತಿ ಒಳಗ.
ಅವಾಗ ತಿಂದಾಗ ಹೊಳ್ಳ ತಿಂದೇ ಇಲ್ಲಿ ಹಣ್ಣು.
ಹ್ಮ್ ಕಟ್ ಮಾಡ್ಕೋ, ಚಾಕು ಐತ್ ನೋಡಲ್ಲಿ, ತಗೋ.
ಹ್ಮ್
ಹಾ, ಅದು ಕಟ್ ಮಾಡಿ ಅದು ಊಟ ಬಾಯಿ ಹಾಕೊಂಡ ಚೀಪು ಅಲ್ಲಿ ಅಲ್ಲಿ ಇಟ್ಟಿ ನೋಡಕ ಹ್ಮ್.
ಊಟ ಬಾಯಾಗ ಇಟ್ಕೊಂಡ್ ಚೀಪ.
ಹಾ, ಅದು ಹಿಂಗ ಸೂರಾಡತ್ತ.
ಹಾ.
ಊಟ ಹಿಂಗ್ ಕಟ್ ಮಾಡಿ ಅದು ಒಂದ್ ಪೀಸ್ ಬಾಯಿ ಹಾಕೊಂಡು ಸಿಪ್ಪಿಡು. ತಗೋ, ಅದನ್ನ ಕಟ್ ಮಾಡ. ಸ್ವಲ್ಪ ಉಪ್ಪು ಹಚ್ಕೊ, ಅಲ್ಲಿ ಐತ್ ನೋಡದ್ರಾಗ.
ಹ್ಮ್ ಎಲ್ಲೈತಿ ಉಪ್ಪು? ತಗೊಂಬಂದಿರೇನ?
ಹ್ಮ್ ತಗೋ. ಹ್ಮ್.
ಯಾವ ಉಪ್ಪು? ಸೈಂದ ಉಪ್ಪು.
ಹ್ಮ್ ಭಾಳ ಸೋಡ.
ಹ್ಮ್ ತಮ್ಮಲ್ಲರೇನು?
ಅದು ಹಸ್ಕೊಂಡ್ ಬಾಯಿಗ ಒಂದು.
ಹುಳಿ ಐತಿನ?
ಇಲ್ಲ.